71 ಎಕರೆ ಗೋಮಾಳ ನುಂಗಿದ್ರ BJP ಸಂಸದ. 7 ತಿಂಗಳಲ್ಲಿ 71 ಎಕರೆ ಜಮೀನು ಗುಳುಂ. BJP MP ವಿರುದ್ಧ SR Hiremath big bomb. ಬೆಂಕಿ. ರಾಜ್ಯ BJPಯಲ್ಲಿ ಮತ್ತೊಂದು ಬ್ರಹ್ಮಾಂಡ ಭ್ರಷ್ಟಾಚಾರದ ಬೆಂಕಿ ಭುಗಿಲೆದ್ದಿದೆ. ಹಾಲಿ BJP ಸಂಸದರೊಬ್ಬರು ಒಂದಲ್ಲ ಎರಡಲ್ಲ, ಬರೋಬ್ಬರಿ 71 ಎಕರೆ ಗೋಮಾಳವನ್ನೇ ನುಂಗಿರೋ ಆರೋಪ ಕೇಳಿಬಂದಿದೆ. ಈ ಆರೋಪ ಮಾಡಿರೋದು ಯಾರು ಸಾಮಾನ್ಯ ಜನರಲ್ಲ, ಹಿರಿಯ ಸಾಮಾಜಿಕ ಹೋರಾಟಗಾರ SR Hiremath ಅವರು. ಹಾಗಾದ್ರೆ ಕೇವಲ 7 ತಿಂಗಳಲ್ಲಿ 71 ಎಕರೆ ಗೋಮಾಳ ನುಂಗಿದ ಆ ಭೂಪ ಯಾರು? ಅದ್ಯಾವ BJP ಸಂಸದರ ಮೇಲೆ ಇಂಥ ಗಂಭೀರ ಆರೋಪ ಕೇಳಿ ಬಂದಿದೆ ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. 7 ತಿಂಗಳು, ಜಸ್ಟ್ 7 ತಿಂಗಳಲ್ಲಿ 71 ಎಕರೆ ಗೋಮಾಳ ನುಂಗಿದ್ರ, ಅದು ಕೂಡ ಹಾಲಿ BJP ಸಂಸದ. ಇದೇ ಮೊದಲ ಸಲ ಗೆದ್ದು ಸಾಕಷ್ಟು ಭರವಸೆ ಮೂಡಿಸಿದ್ದ ಆ BJP ಸಂಸದರು ಕಳೆದ 7 ತಿಂಗಳಲ್ಲಿ 71 ಎಕರೆ ಗುಳು ಮಾಡೋದ್ರಲ್ಲಿ ತಲ್ಲೀನವಾಗಿದ್ರ. ನ ಕಾವುಂಗ ನ ಕಾನೆ ದುಂಗ ಅಂತೇಳೋ ಪ್ರಧಾನಿ ಮೋದಿಯವರ ಸರ್ಕಾರದ ಭಾಗವಾಗಿರೋ BJP ಸಂಸದರೇ ಹೀಗೆ ಎಕರೆಗಟ್ಟಲೆ ಭೂಮಿ ನುಂಗಿದ್ರೆ modi ಹೇಳಿಕೆಗೆ ಅದೆಲ್ಲಿ ಮಹತ್ವ ಬರುತ್ತೆ ಅಂತೇಳಿ ಜನ ಮಾತಾಡ್ಕೊಂತಿದ್ದಾರೆ. ಹಾಗಾದ್ರೆ ಹಿರಿಯ ಸಾಮಾಜಿಕ ಕಾರ್ಯಕರ್ತ SR Hiremath ಅವರು ಆರೋಪ ಮಾಡಿರೋ ಆ BJP ಸಂಸದರಾದ್ರೂ ಯಾರು ಗೊತ್ತಾ? ಅವರು ಬೇರ್ಯಾರು ಅಲ್ಲ, ಬೆಂಗಳೂರು ಗ್ರಾಮಾಂತರ BJP ಸಂಸದ Dr. CN Ashwathnarayan. ಕೆಲ ತಿಂಗಳುಗಳಿಂದ ನಾಪತ್ತೆಯಾಗಿದ್ದ ಸಾಮಾಜಿಕ ಕಾರ್ಯಕರ್ತ SR Hiremath ದುತ್ತಂತ ಪ್ರತ್ಯಕ್ಷವಾಗಿದ್ದಾರೆ. ಅವರು ಯಾವಾಗಲೂ ಗಂಭೀರ ಪ್ರಕರಣಗಳನ್ನ ತೆಗೆದುಕೊಂಡೇ ಮಾಧ್ಯಮಗಳ ಮುಂದೆ ಬರ್ತಾರೆ. ಅವರ ಈಗಿನ ಆರೋಪ ಏನು ಅಂದ್ರೆ, ರಾಮನಗರ ಜಿಲ್ಲೆ ಬಿಡದಿ ಹೋಬಳಿ ವ್ಯಾಪ್ತಿಗೆ ಬರುವ Kethaganahalli ಯಲ್ಲಿ 71 ಎಕರೆ ಗೋಮಾಳ ಜಮೀನನ್ನ ಕೇಂದ್ರ ಸಚಿವ HD Kumaraswamy ಅವರ ತಾಯಿಯ ಸಹೋದರಿ ಸಂಸದ Dr. CN Ashwathnarayan, Maddur ಶಾಸಕರಾಗಿದ್ದ DC Thammanna, ಅವರ ಪತ್ನಿ ಪ್ರಮೀಳಾ, ನಂಜುಂಡಯ್ಯ, ಸುನಂದ ಮೊದಲಾದವರು ಕಬಳಿಸಿದ್ದಾರೆ. ಸ್ಥಳೀಯರ ಬೆಂಬಲವಿದ್ರೆ ಮಾತ್ರ ತಾನು ಪ್ರಕರಣವನ್ನ ಕೈಗೆತ್ತಿಕೊಂಡು ಹೋರಾಟ ಮಾಡ್ತೀನಿ ಅಂತೇಳಿ SR Hiremath ಹೇಳಿದ್ದಾರೆ. ಅಷ್ಟೇ ಅಲ್ಲ, ಈ ಭೂ ಕಬಳಿಕೆಯನ್ನ ರಾಜಕೀಯದಲ್ಲಿ ಹೆಚ್ಚು ಪ್ರಭಾವಶಾಲಿಗಳು ಮಾಡ್ತಿದ್ದಾರೆ. ಈಗ ಆರೋಪ ಕೇಳಿ ಬಂದಿರೋದು BJP ಸಂಸದ, ಜೆಡಿಎಸ್ ನಾಯಕರ ಜೊತೆ ಅತ್ಯಂತ ಆಪ್ತರು, ಸಂಬಂಧಿಕರಾಗಿರೋ ಸಂಸದರ ಮೇಲೆ. ಹೀಗಾಗಿ ಈ ಪ್ರಕರಣದಲ್ಲಿ BJP ಮತ್ತು ಜೆಡಿಎಸ್ ನಾಯಕರ ಕೈವಾಡ ಇರೋದು ಮೇಲ್ನೋಟಕ್ಕೆ ಎದ್ದು ಕಾಣ್ತಿದೆ.
ಭೂ ಕಬಳಿಕೆ ಏನದಲ್ಲ, ಇದನ್ನ ಅತಿ ಪ್ರಭಾವಶಾಲಿಗಳು ಮಾಡ್ತಾ ಇದ್ದಾರೆ ಅನ್ನೋದು ನಮಗೆ ಲಕ್ಷ್ಯಕ್ಕೆ ಎಲ್ಲ ಕಡೆಗೂ ಬಂದಿದೆ. ಅದಕ್ಕೆ 1 ಲಕ್ಷ Kethaganahalli ಅಂತ ಬಿದಡಿ ಅಂತ ಏನೋ ಒಂದು ಹೋಬಳಿ ಇದೆ ರಾಮನಗರ ತಾಲೂಕು ಜಿಲ್ಲೆಯೊಳಗೆ, ಏನು ಸುಮಾರು 71 ಎಕರೆ ಗೋಮಾಳ ಜಮೀನನ್ನ ಇವತ್ತು ಕೇಂದ್ರ ಮಂತ್ರಿ ಆದಂತಹ HD Kumaraswamy ಅವರು ಮತ್ತು ಅವರ ಚಿಕ್ಕಮ್ಮ ಅಂದ್ರೆ ದೇವೇಗೌಡರ ಹೆಂಡತಿಯ ತಂಗಿ, ಆಮೇಲೆ ಅವರ ಸಂಬಂಧಿ ಬ್ರದರ್ ಇನ್ ಲಾ ಯಾರು CN Manjunath ಪ್ರಸಿದ್ಧ ವೈದ್ಯರು ನೋಡ್ರಿ ಅವರು.
ಸಿಎಂ siddaramaiah 14 ಸೈಟ್ಗಳನ್ನ ಪ್ರಭಾವ ಬಳಸಿ ಪಡೆದುಕೊಂಡು ಆನಂತರ ವಾಪಸ್ ಕೊಟ್ಟಿದ್ದಾರೆ ಅಂತೇಳಿ ಈ ಪ್ರಕರಣದಲ್ಲಿ ಇಡಿ ಎಂಟ್ರಿ ಕೊಟ್ಟು ರಾದ್ಧಾಂತ ಮಾಡ್ತಿದೆ. ಹಾಗಾದ್ರೆ 71 ಎಕರೆ ಗೋಮಾಳ ಗುಳು ಮಾಡಿರೋ ಆರೋಪದ ಬಗ್ಗೆ ರಾಜ್ಯ ಸರ್ಕಾರ ಅದ್ಯಾವ ಕ್ರಮ ಜರುಗಿಸುತ್ತೆ? SR Hiremath ಅವರು ಈಗ ದೂರು ದಾಖಲಿಸಿದ್ರೆ ಈ ಪ್ರಕರಣಕ್ಕೂ ಇಡಿ ಎಂಟ್ರಿ ಕೊಡುತ್ತಾ? ಅಕ್ರಮ ಸಾಬೀತಾದ್ರೆ ಡಾಕ್ಟರ್ ಕೂಡ ಜೈಲಿಗೆ ಹೋಗ್ತಾರಾ ಅನ್ನೋ ಮಾತುಗಳು ಕೇಳಿ ಬರ್ತೇವೆ. ನಿಮ್ಗೆ ಗೊತ್ತಿರಲಿ, SR Hiremath ಯಾವ ರಾಜಕೀಯ ಪಕ್ಷದ ಜೊತೆಗೂ ಮರ್ಜಿ ಮಾಡ್ಕೊಂಡಿಲ್ಲ.
ಈ ಹಿಂದೆ siddaramaiah ಮೇಲೆ ಮೂಡ ಆರೋಪ ಕೇಳಿ ಬಂದಾಗ 14 ಸೈಟುಗಳನ್ನ ವಾಪಸ್ ಕೊಡಬೇಕು ಅಂತೇಳಿ ಸಲಹೆ ಕೊಟ್ಟಿದ್ರು. ಜೊತೆಗೆ ಮಾಜಿ ಸಚಿವ ಜನಾರ್ದನ್ ರೆಡ್ಡಿ ಓಬಳಾಪುರನಲ್ಲಿ ಮರು ಆರಂಭಿಸಲು ಉದ್ದೇಶಿಸಿದ್ದ ಗಣಿಗಾರಿಕೆ ಕಂಪನಿ ವಿರುದ್ಧ ಕಾನೂನು ಹೋರಾಟ ನಡೆಸಿದ್ರು. ಹಾಗೇನೆ ಡಿಸಿಎಂ dk shivakumar CM ಆಗ್ಬಾರ್ದು ಅಂತೇಳಿ ಹೇಳಿಕೆ ಕೊಟ್ಟಿದ್ರು. ಪ್ರಜಾಪ್ರಭುತ್ವದಲ್ಲಿ ನಂಬಿಕೆ ಇಲ್ಲದ ಡಿಸಿಎಂ dk shivakumar ವ್ಯಾಪಕ ಭ್ರಷ್ಟಾಚಾರ ಮಾಡಿದ್ದು ಮುಖ್ಯಮಂತ್ರಿ ಆಗಲು ಹೊರಟಿದ್ದಾರೆ. ಅಂತವರು ಸಿಎಂ ಆಗ್ಬಾರ್ದು ಅಂತೇಳಿ SR Hiremath ಹೇಳಿ ವಿವಾದ ಸೃಷ್ಟಿ ಮಾಡಿಕೊಂಡಿದ್ರು. ಭ್ರಷ್ಟಾಚಾರದ ವಿಷಯದಲ್ಲಿ BJP, Congress ಹಾಗೂ ಜೆಡಿಎಸ್ ಒಂದೇ. ಕೇಂದ್ರ ಸಚಿವ HD Kumaraswamy ಕುಟುಂಬದವರು Kethaganahalli ಯಲ್ಲಿ ಗೋಮಾಳ ಜಮೀನು ಖರೀದಿಸಿದ್ದು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತೇಳಿ ಇದೀಗ SR Hiremath ಹೊಸ ಬಾಂಬ್ ಸ್ಫೋಟಿಸಿದ್ದಾರೆ. ಹಾಗಾದ್ರೆ ಈ ಪ್ರಕರಣವನ್ನ ರಾಜ್ಯ congress ನಾಯಕರು ಎನ್ಕ್ಯಾಶ್ ಮಾಡ್ಕೊಂತಾರ? SR Hiremath ಅವರ ಮೂಲಕ ಕೇಸ್ ಹಾಕಿಸ್ತಾರ? ಆ ಮೂಲಕ ಕಮಲದಳ ಪಕ್ಷಗಳ ನಾಯಕರಿಗೆ congress ಚಳಿ ಜ್ವರ ಬಿಡಿಸುತ್ತಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello Kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.